ಬೆಂಗಳೂರುನ ಚೌಡಯ್ಯ ಸ್ಮಾರಕ ಭವನದಲ್ಲಿ ಭೂಮಿಕಾ ಎಸ್.ಆರ್. ಮತ್ತು ಭಾವನಾ ಎಸ್.ಆರ್. ಅವರ ಭರತನಾಟ್ಯ ರಂಗಪ್ರವೇಶ ಕಾರ್ಯಕ್ರಮವು ಭಾನುವಾರ ವೈಭವಯುತವಾಗಿ ನೆರವೇರಿತು. ನಾಟ್ಯಾರಾಧನಾ ಸ್ಕೂಲ್ ಆಫ್ ಭರತನಾಟ್ಯದ ಗುರು ವೀಣಾ ಶ್ರೀಧರ್ ಮೊರಬ್ ಅವರ ಶಿಷ್ಯರಾದ ಸಹೋದರಿಯರು ಶಾಸ್ತ್ರೀಯ ನೃತ್ಯದ ಪಾರಂಪರಿಕ ಸೌಂದರ್ಯವನ್ನ ಮನೋಜ್ಞವಾಗಿ ಪ್ರದರ್ಶಿಸಿ ಕಲಾ ರಸಿಕರ ಮೆಚ್ಚುಗೆಗೆ ಪಾತ್ರರಾದರು. ಕಾರ್ಯಕ್ರಮವನ್ನ ಭೂಮಿಕಾ ಮತ್ತು ಭಾವನಾ ಅವರ ತಂದೆಯಾಗಿರುವ ಆದಾಯ ತೆರಿಗೆ ಅಪೀಲು ನ್ಯಾಯಮಂಡಳಿ ಚೆನ್ನೈನ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ ಎಸ್.ಆರ್. ರಘುನಾಥ್ ಅವರು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಖ್ಯಾತ ಗಾಯನ ವಿದ್ವಾಂಸರಾದ ಪಂಡಿತೆ ಡಾಕ್ಟರ್ ವಿದ್ಯಾರಾವ್, ಪದ್ಮಿನಿ ರವಿ, ನೃತ್ಯ ಅಕಾಡೆಮಿಯ ನಿರ್ದೇಶಕಿ ಹಾಗೂ ಖ್ಯಾತ ಗುರುಗಳಾದ ಗುರು ಪದ್ಮಿನಿ ರವಿ ಹಾಗೂ ಶ್ರೀಮತಿ ಪ್ರಮೀಳಾ ಎಸ್.ಆರ್ ಅವರು ಉಪಸ್ಥಿತರಿದ್ದು ಕಾರ್ಯಕ್ರಮಕ್ಕೆ ಶೋಭೆ ತಂದರು. ಸಹೋದರಿಯರಾದ ಭೂಮಿಕಾ ಎಸ್.ಆರ್. ಮತ್ತು ಭಾವನಾ ಎಸ್.ಆರ್. ಅವರು ಆಳವಾದ ಅಭ್ಯಾಸ, ಶಿಸ್ತುಬದ್ಧ ನೃತ್ಯ ಶೈಲಿ ಮತ್ತು ಭಾವಾಭಿವ್ಯಕ್ತಿಯ ಮೂಲಕ ಭರತನಾಟ್ಯದ ನವರಸಗಳನ್ನು ಪ್ರೇಕ್ಷಕರ ಮುಂದೆ ಅದ್ಭುತವಾಗಿ ಅನಾವರಣಗೊಳಿಸಿದರು. ಕಾರ್ಯಕ್ರಮವು ಅಪಾರ ಕಲಾ ರಸಿಕರ ಉಪಸ್ಥಿತಿಯಲ್ಲಿ ಯಶಸ್ವಿಯಾಗಿ ನೆರವೇರಿದ್ದು, ಭೂಮಿಕಾ ಎಸ್.ಆರ್. ಮತ್ತು ಭಾವನಾ ಎಸ್.ಆರ್. ಅವರ ಭವಿಷ್ಯದ ಕಲಾ ಪಯಣಕ್ಕೆ ಸಾಕ್ಷಿಯಾದರು.
ಜಣ್ಣು ಕಿಟ್ಟ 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 ಕುಕ್ಕುಂತರಿತಾಂ ತಗದತ್ತ ತಗದಿತೋಂ ತಗದೋಂ ದೋಂ ತಗನಂ ನಂ ತಾಂ. ಜಣ್ಣು ಕಿಟ್ಟ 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 ಕುಕ್ಕುಂತರಿತಾಂ ತಗದತ್ತ ತಗದಿತೋಂ ತಗದೋಂ ದೋಂ ತಗನಂ ನಂ ತ. ಜಣ್ಣು ಕಿಟ್ಟ ಕಿಟ್ಟ ತಕ ತಕುಂದರಿ ಗಿಡ ದಗದ. ಜೊಣ್ಣು ಕಿಟ್ಟ ಕಿಟ್ಟ ತಕ್ಕ ತಗುದರಿ ಗಿಡ ದಗದೈ. ಜೊಣ್ಣು ಕಿಟ್ಟ ಕಿಟ್ಟ ತಕ ತಗುದರಿ ಗಿಡ ದಗದ. ಜೊಣ್ಣು ಕಿಟ್ಟ ಕಿಟ್ಟ ತಕ ತಗುದರಿ ಗಿಡ ದಗದೈ. ಜೊಣ್ಣು ಕಿಟ್ಟ ಕುಕುದರಿ ತಾಂ ಜೊಣ್ಣು ಕಿಟ್ಟ ತಗುದರಿದೈ. ಜೊಣ್ಣು ಕಿಟ್ಟ ಕುಕುದರಿ ತಾಂ ಜೊಣ್ಣು ಕಿಟ್ಟ ತಗುದರಿದೈ. ಜೊಣ್ಣು ಕಿಟ್ಟ ಕಿಟ್ಟ ತಕ ಕುಕುದರಿ ಗಿಡ ದಗದ. ಜೊಣ್ಣು ಕಿಟ್ಟ ಕಿಟ್ಟ ತಕ ಕುಕುದರಿ ಗಿಡ ದಗದ. ಜೊಣ್ಣು ಕಿಟ್ಟ ಕಿಟ್ಟ ತಕ ಕುಕುದರಿ ಗಿಡ ದಗದ.
ಜೊಣ್ಣು ಕಿಟ್ಟ ಕಿಟ್ಟ ತಕ ಕುಗುದರಿ ಗಿಡದಗದಾಂ ಕುಗುದರಿ ಗಿಡದಗದೇ ಕುಗುದರಿ ಗಿಡದಗದಾಂ ಕುಗುದರಿ ಗಿಡದಗದೇ ಜೊಣ್ಣು ಕಿಟ್ಟ ಕಿಟ್ಟ ತಕ ಕುಗುದರಿ ಗಿಡದಗದಾಂ ಜೊಣ್ಣು ಕಿಟ್ಟ ಕಿಟ್ಟ ತಕ ಕುಗುದರಿ ಗಿಡದಗದಾಂ ಜೊಣ್ಣು ಕಿಟ್ಟ ಕಿಟ್ಟ ತಕ ಕುಗುದರಿ ಗಿಡದಗದಾಂ ತಗುದರಿ ಗಿಡದಗದ ತಗುದರಿ ಗಿಡದಗದೇ ತಗುದರಿ ಗಿಡದಗದ. ಆದ್ಯಶ್ರೀ ಶಶಿಖಂಡ ಮೌಳಿ ಮುರಭಿತ್ ಪದ್ಮಾಸನ ಮುದೇ ಆದ್ಯಶ್ರೀ ಶಶಿಖಂಡ ಮೌಳಿ ಮುರಭಿತ್ ಪದ್ಮಾಸನ ಮುದೇ ಪ್ರಾಲೇಯಾದ್ರಿಸುತ ಅಂಬುರಾಶಿ ತನಯ ವಾಗ್ದೇವತಾ ವಾಗ್ದೇವತ ತುಷ್ಟಯೇ ಪ್ರಾಲೇಯಾದ್ರಿಸುತ ಕಿಟ್ಟ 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 ಕುಂತ ತಗದತ್ತ ತಗದಿತ್ತ ತಗದತ್ತೋ ತಗದಂತ ಹೆಣ್ಣು ಕಿಟ್ಟ ಕಿಟ್ಟ ತಕ ಕುಂತ ಗೀತ ತಗದದ ತಗದಿತ್ತೋ ತಗದಂತೋ.
ಬಹಳ ಸಂತೋಷ ಆಗ್ತಾ ಇದೆ. ಹೆಂಗೆ ಎಕ್ಸ್ಪ್ರೆಸ್ ಮಾಡೋದು ಅನ್ನೋದು ಕೂಡ ಗೊತ್ತಾಗ್ತಿಲ್ಲ. ಅಷ್ಟೊಂದು ಜನ ನಮ್ಮ ಎಲ್ಲರೂ ಅವರ ಕಲೆನ ಪ್ರೋತ್ಸಾಹಿಸಕ್ಕೆ ಇಷ್ಟೊಂದು ಜನ ಬಂದಿರೋದು ನಮಗ್ ಬಹಳ ಹೆಮ್ಮೆ ಇದೆ. ಮತ್ತೆ ಈ ಕಾಲದಲ್ಲೂ ಕೂಡ ಇಷ್ಟು ಕಲೆಗೆ ಇಷ್ಟೊಂದು ಬೆಲೆ ಕೊಟ್ಬಿಟ್ಟು ಏನು ನಮ್ಮ ವೆಸ್ಟರ್ನ್ ಮ್ಯೂಸಿಕ್ ಎಲ್ಲ ಇದ್ದಾಗ ತರನೇ ಜನ ಬಂದಿರೋದು ನಮಗ್ ಬಹಳ ಖುಷಿ ಕೊಟ್ಟಿದೆ. ನನ್ನ ಎರಡು ಹೆಣ್ಮಕ್ಳು ಭೂಮಿಕಾ ಮತ್ತೆ ಭಾವನಾ, ಸುಮಾರು ಭೂಮಿಕಾ ದೊಡ್ಡವಳು, 19 ವರ್ಷದಿಂದ ಅವಳು ಭರತನಾಟ್ಯ ಪ್ರಾಕ್ಟೀಸ್ ಮಾಡ್ತಿದ್ದಾಳೆ. ಭಾವನಾ ಚಿಕ್ಕವಳು, ಅವಳು 14 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಿದ್ದಾಳೆ. ಇಬ್ರು ಕೂಡ ಭರತನಾಟ್ಯ ಸೀನಿಯರ್ ಪಾಸ್ ಮಾಡಿದ್ದಾರೆ. ಅದ್ರ ಜೊತೆಗೆ ಅಕಾಡೆಮಿಕ್ಸ್ ಅಲ್ಲಿ ಅಷ್ಟೇ ಉತ್ತುಂಗದಲ್ಲಿದ್ದಾರೆ. ಅವರು PUC SSLCನ ರ್ಯಾಂಕ್ ಅಲ್ಲೇ, ಸ್ಟೇಟ್ ರ್ಯಾಂಕ್ ಅಲ್ಲೇ ಗಳಿಸಿದ್ರು. ಜೊತೆಗೆ ನನ್ನ ದೊಡ್ಡ ಮಗಳು CA final ಮಾಡ್ತಿದ್ದಾಳೆ, ಜೊತೆಗೆ ಲಾ ಸೆಕೆಂಡ್ ಇಯರ್ ಮಾಡ್ತಿದ್ದಾಳೆ. ನನ್ನ ಎರಡನೇ ಮಗಳು ಸೆಕೆಂಡ್ BCom ಜೊತೆಗೆ ACCA ಮಾಡ್ತಾ ಇದ್ದಾಳೆ. ಹೀಗಾಗಿ ಅವರು ಅಕಾಡೆಮಿಕ್ಸ್ನ ಮತ್ತೆ ಭರತನಾಟ್ಯ ಅನ್ನೋ ಕಲೆನ ತುಂಬಾ ಶ್ರದ್ಧೆಯಿಂದ ಬ್ಯಾಲೆನ್ಸ್ ಮಾಡಿಕೊಂಡು ಮತ್ತೆ ಅವರ ಫಿಸಿಕಲ್ ಮತ್ತೆ ಮೆಂಟಲ್ ಸ್ಟ್ರೆಂತ್ನ ಇಂಪ್ರೂವ್ ಮಾಡಿಕೊಂಡು, ಅದು ಕಲೆಗೆ ಹೋಗ್ತಾ ಇದ್ದೀನಿ, ನನ್ನ ಟೈಮ್ ವೇಸ್ಟ್ ಆಗ್ತಾ ಇದೆ ಅಂತ ಯಾವತ್ತೂ ಭಾವಿಸ್ದಿರಾ ಆ ಕಲೆಗೆ ಎಷ್ಟು ಮಹತ್ವ ಕೊಡಬೇಕು ಅದನ್ನ ಸ್ಟ್ರಾಂಗ್ ಆಗಿ ಬಳಸ್ಕೊಂಡು ಅಕಾಡೆಮಿಕ್ಸ್ಗೂ ಹೆಲ್ಪ್ ಆಗೋ ತರ ಫಿಸಿಕಲ್ ಫಿಟ್ನೆಸ್, ಮೆಂಟಲ್ ಫಿಟ್ನೆಸ್ ಎಲ್ಲ ಮೈಂಟೈನ್ ಮಾಡ್ಕೊಂಡು ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ತುಂಬಾ ಚೆನ್ನಾಗಿ ನಡೀತಾ ಇದ್ದಾರೆ.
ರಂಗಪ್ರವೇಶ ಅಂದ್ರೆ ಎಷ್ಟು ವರ್ಷಗಳ, ಎಷ್ಟು ದಿವಸಗಳ ಕಾಲ ಕಲಿತರು ಸರ್? ಎಲ್ಲಿ ಕಲಿತರು?
ಅವರ ಗುರುಗಳಾದ ಶ್ರೀಮತಿ ವೀಣಾ ಶ್ರೀಧರ್ ಮತ್ತೆ ಪದ್ಮಿನಿ ಶ್ರೀಧರ್ ಅಂತ ಅವರಿಬ್ಬರ ಆಶ್ರಯದಲ್ಲಿ ಚೆನ್ನಾಗಿ ಕಲ್ತಿದ್ದಾರೆ. 19 ವರ್ಷದಿಂದ ವೀಣಾ ಶ್ರೀಧರ್ ಅವ್ರ ಹತ್ರ ಕಲ್ತಿದ್ದಾರೆ. ಮತ್ತೆ ನನ್ನ ಚಿಕ್ಕ ಮಗಳು 14 ವರ್ಷದಿಂದ ಅವ್ರ ಹತ್ರನೇ ಕಲ್ತಿದ್ದಾರೆ, ಒಂದೇ ಗುರುಗಳ ಹತ್ರನೇ ಕಲ್ತಿದ್ದಾರೆ. ಆಮೇಲೆ ಈಗ ಹೆಚ್ಚಿನ ಕಲೆಗಳನ್ನ ಬೆಳೆಸ್ಲಿಕ್ಕೋಸ್ಕರ ಪದ್ಮಿನಿ ಶ್ರೀಧರ್ ಅನ್ನೋವ್ರ ಹತ್ರ ಮತ್ತೆ ಇನ್ನೊಂದಿಷ್ಟು ಹೆಚ್ಚು ಅಂಶಗಳನ್ನ ಕಲ್ತ್ಕೊಂಡು ಅವರು ಈ ಏನು ರಂಗಪ್ರವೇಶಕ್ಕೆ ಸಿದ್ಧರಾಗಿ ಆ ಸುದಿನ ಇವತ್ತಾಗಿದೆ. ನಮ್ಗೆಲ್ಲ ಬಹಳ ಸಂತೋಷ ಆಯ್ತು.
ಖಂಡಿತ ಬಹಳ ಖುಷಿ ಇದೆ. ಮತ್ತೆ ಮಕ್ಕಳ ಕಲಿಕಾ ಜರ್ನಿಯಲ್ಲಿ ಇದು ಒಂದು ಮಹತ್ವವಾದ ಘಟ್ಟ. ಮತ್ತೆ ಎಲ್ರಿಗೂ ಒಂದು ಮಹತ್ತರವಾದ ಆಸೆ ಕೂಡ ಇರುತ್ತೆ, ನಾನು ರಂಗಪ್ರವೇಶ ಮಾಡ್ಬೇಕು. ಏನು ರಂಗಪ್ರವೇಶ ಅಂದ್ರೆ ಇದು ಒಂಥರ ನಾವು ಅವರ ಸ್ಟ್ಯಾಮಿನಾ, ಅವರ ಪರ್ಫೆಕ್ಷನ್ ಡಾನ್ಸ್ ಅಲ್ಲಿ ಎಲ್ಲಾನು ಎಕ್ಸಿಬಿಟ್ ಮಾಡುವಂತ ಒಂದು ಪ್ರೋಗ್ರಾಮು. ಇಂದಿನ ಕಾರ್ಯಕ್ರಮಕ್ಕೆ ಶ್ರೀಮತಿ ವಿದ್ಯಾರಾವ್ ಅವರು ಮತ್ತೆ ಪದ್ಮಿನಿ ರವಿ ಅವರು ಹಾಗೂ ದೂರದರ್ಶನ್ ಮುಖ್ಯಸ್ಥರಾದಂತಹ HN ಆರ್ತಿ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸುತ್ತಾ ಇದ್ದಾರೆ. ಅದು ನಮಗೆ ಬಹಳ ಖುಷಿ ತಂದಿದೆ. ಪ್ರತಿಯೊಬ್ರು ಆಕ್ಚುಲಿ ಭರತನಾಟ್ಯ ಕಲಿಬೇಕು. ಅದು ನಮ್ಮ ಭಾರತೀಯ ಸಂಸ್ಕೃತಿ ಮತ್ತೆ ಪರಂಪರೆ. ಬರೀ ಅವ್ರು ಕಲಿಯೋದಷ್ಟೇ ಅಲ್ಲ, ಅದನ್ನ ಕಲೆನ ಎಲ್ರಿಗೂ ಪಸರಿಸ್ಬೇಕು. ಇವತ್ತಿನ ದಿವಸ ವಿದೇಶದಲ್ಲಿ ಇರೋರೆಲ್ಲ ನಮ್ಮ ಕಲ್ಚರ್ನ ಕಲಿತಿದ್ದಾರೆ. ಆದ್ರೆ ನಾವು ಭಾರತದಲ್ಲಿ ಇಂಥ ಮಹತ್ವವಾದ ನಾಡಿನಲ್ಲಿ ಹುಟ್ಟಿ ನಮ್ಮ ಕಲ್ಚರ್ನ ನಾವು ಬಿಟ್ಟು ಅವರನ್ನ ಅನುಸರಿಸ್ತಾ ಇದೀವಿ. ಅದು ಬಹಳ ತಪ್ಪು. ಎಲ್ಲ ನಮ್ಮ ಮಣ್ಣಿನಲ್ಲೇ ಇರೋದ್ರಿಂದ ಆ ಸೊಗಡನ್ನ ಎಲ್ಲರೂ ಅನುಭವಿಸಿ ಪಸರಿಸ್ಲಿ ಅಂತ ಹೇಳಿ ನಾ ಆಶಿಸ್ತೀನಿ.
Thank you.